ಸರ್ಕಾರಿ ಗೈರಾಣ,ಪರಂಪೋಕ್, ಖಾತಾಖಾಜಾ ಹಾಗೂ ಜಮೀನುಗಳನ್ನು ಸರ್ಕಾರದ ಸುಪರ್ದಿಗೆ ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹ. ಕುಷ್ಟಗಿ ತಾಲೂಕಿನ ನಿಲೋಗಲ್ ಗ್ರಾಮ ಸೀಮಾದ ಸರ್ವೆ ನಂಬರ್ 57 ಮತ್ತು 25 ಗೈರಾಣು ಜಮೀನಿನಲ್ಲಿ ಉಣ್ಣೆ ನಿಗಮದ ಘಟಕ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ನಿರ್ಮಾಣ ಮಾಡುವ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ನಿಲೋಗಲ್ ಮತ್ತು ಆಚನೂರು ಸೀಮಾದಲ್ಲಿ ಬರುವ ಗೈರಾಣ,ಪರಂಪೋಕ್, ಖಾತಾಖಾಜಾ ಹಾಗೂ ಸರ್ಕಾರಿ ಜಮೀನುಗಳನ್ನು ಸರ್ಕಾರದ ಸುಪರ್ದಿಗೆ ತೆಗೆದುಕೊಂಡು ಹದ್ದುಬಸ್ತು ಸರ್ವೆ ಮಾಡಿಸುವವರೆಗೂ ಕಾಮಗಾರಿ ಸ್ಥಗಿತಗೊಳಿಸಬೇಕು ಎಂದು ತಹಶೀಲ್ದಾರರ ಕಚೇರಿ ಮುಂದೆ ದಲಿತ ರೈತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹ ಶುಕ್ರವಾರ ನಡೆಸಿದರು. ದಲಿತ ರೈತ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪರವಾಗಿ ರೈತ ಮುಖಂಡ ನೀಲಪ್ಪ ಕಡಿಯವರು ಮಾತನಾಡಿ, ತಾಲೂಕಿನ ಹನುಮನಾಳ ಹೋಬಳಿಯ ನಿಲೋಗಲ್ ಗ್ರಾಮ ಸೀಮಾದ ಸರ್ವೆ ನಂಬರ್ 57 ಮತ್ತು 25 ಗೈರಾಣು ಜಮೀನಿನಲ್ಲಿ ಮಾದಿಗ ಸಮಾಜದ 30 ಕುಟುಂಬಗಳು ಮತ್ತು ಉಪ್ಪಾರ ಸಮಾಜದ 6 ಕುಟುಂಬಗಳು ಈ ಗೈರಾಣು ಜಮೀನಿನಲ್ಲಿ 40 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಉಪಜೀವನ ನಡೆಸುತ್ತಿದ್ದಾರೆ. ಸದರಿ ಗ್ರಾಮದಲ್ಲಿನ ಗೈರಾಣ ಜಮೀನಿನ ಕುರಿತು ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಕಂದಾಯ ನಿರೀಕ್ಷಕ ಕಳಿಸಿದ ತಪ್ಪು ವರದಿ ಜಿಲ್ಲಾಧಿಕಾರಿಗಳಿಂದ ಮಂಜೂರಾದ ಈ ಜಮೀನು ಉಣ್ಣೆ ನಿಗಮದ ಘಟಕ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯ ನಿರ್ಮಾಣ ಮಾಡುತ್ತಿದ್ದು, ಇದರಿಂದ ಮಾದಿಗ ಸಮಾಜದ ಮತ್ತು ಉಪ್ಪಾರ ಸಮಾಜದ ಮತ್ತು ದೇವದಾಸಿ ಕುಟುಂಬಗಳಿಗೆ ಅನ್ಯಾಯವಾಗುತ್ತಿದ್ದು ಹಾಗೂ ಕೃಷಿ ಬೆಳೆ ನಾಶ ಮಾಡುತ್ತಿದ್ದು, ಇದೇ ಸರ್ವೆ ನಂಬರ್ಗಳಲ್ಲಿ ಬೇರೆ ಸಮಾಜದವರು ಉಳುಮೆ ಮಾಡುತ್ತಿದ್ದು ಅವರ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳದೆ ಹಾಗೂ ಅವರ ಬೆಳೆಯನ್ನು ನಾಶ ಮಾಡಿರುವುದಿಲ್ಲ. ಮಾದಿಗ ಸಮಾಜವನ್ನೇ ಉದ್ದೇಶಪೂರ್ವಕವಾಗಿ ಗುರಿಯಾಗಿಸಿ ನಮ್ಮನ್ನು ಒಕ್ಕಲು ಎಬ್ಬಿಸುತ್ತಿರುವುದು ಸರಿಯಲ್ಲ. ಈ ಕೂಡಲೇ ಆದೇಶವನ್ನು ಹಿಂಪಡೆದು ಕಾಮಗಾರಿ ಸ್ಥಗಿತಗೊಳಿಸಬೇಕು. ಇದೇ ಸರ್ವೆ ನಂಬರ್ನಲ್ಲಿ ಎಲ್ಲ ಸಮುದಾಯದ ಕುಟುಂಬಗಳ ಉಳುಮೆ ಮಾಡುವ ಗೈರಾಣು ಜಮೀನನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಹದ್ದುಬಸ್ತು ಮಾಡಿ ಸರ್ವೆ ಮಾಡಿಸಲು ವಿನಂತಿ. ಅಲ್ಲಿಯವರೆಗೂ ಮಾದಿಗ ಮತ್ತು ಉಪ್ಪಾರ ಸಮಾಜದ ರೈತರ ಬೆಳೆಗಳನ್ನು ನಾಶವಾದರೆ ಅದಕ್ಕೆ ನೇರವಾದ ಕಾರಣ ನೀವೇ ಆಗ್ತೀರಾ ಎಂದು ಅನಿರ್ದಿಷ್ಟ ಅವಧಿ ಸತ್ಯಾಗ್ರಹ ನಡೆಸುವುದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ದಲಿತ ಪರ, ಪ್ರಗತಿಪರ ಮತ್ತು ರೈತ ಸಂಘಟನೆಗಳ ಒಕ್ಕೂಟದ ಮುಖಂಡರಾದ ಹುಸೇನಪ್ಪ ಮುದ್ದೇನೂರು, ನಾಗರಾಜ ನಂದಾಪುರ, ಸುಖರಾಜ ತಾಳಕೇರಿ, ಛತ್ರಪ್ಪ ಮೇಗೂರು, ಹನುಮಂತ ಪೂಜಾರ, ದುರಗೇಶ ಬಿಯಾಪುರ, ನಿರುಪಾದಿ ಕಲಿಕೇರಿ, ಯಮನೂರ ಮೇಲಿನಮನಿ, ಪರಶುರಾಮ ಗಂಗನ್ನಾಳ, ಮಹಂತೇಶ ದುರ್ಗೇಶ, ಹನುಮೇಶ ಶಾಖಾಪುರು ಸೇರಿದಂತೆ ಇನ್ನಿತರರಿದ್ದರು.
ಯಾವ ರೈತರು ಅಲ್ಲಿ ಉಳುಮೆ ಮಾಡ್ತಾರೋ ಅವರಿಗೆ ಪಟ್ಟ ಮಾಡಿ ಕೊಡಬೇಕು. ಪಟ್ಟ ಮಾಡಿ ಕೊಡದೇ ಹೋದ ಪಕ್ಷದಲ್ಲಿ ಮತ್ತೊಮ್ಮೆ ಉಗ್ರ ಹೋರಾಟ ಕೈಗೊಂತೀವಿ. ಇನ್ನೂ ಉನ್ನತ ಮಟ್ಟದ ಉಗ್ರ ಹೋರಾಟ ಕೈಗೊಂತೀವಿ. ಇದು ಎಚ್ಚರಿಕೆ ಗಂಟೆ ಅಂತ ಪರಿಗಣಿಸಬೇಕಂತ ಹೇಳ್ಕಾಟೆ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. 10 ಎಕರೆ 36 ಗುಂಟೆಯನ್ನ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಕಂದಾಯ ನಿರೀಕ್ಷಕರು ತಪ್ಪು ಮಾಹಿತಿ ಕೊಟ್ಟದ್ದರಿಂದ ಆ ವರದಿಯನ್ನು ಆಧರಿಸಿ ಮಾನ್ಯ ತಹಸೀಲ್ದಾರರು ಕೊಪ್ಪಳ ಜಿಲ್ಲಾಧಿಕಾರಿಗೆ ವರದಿಯನ್ನು ಸಲ್ಲಿಸಿದ ಕಾರಣ ಆ ದಲಿತ ಅವರು ಉಳುಮೆ ಮಾಡ್ತಕ್ಕಂಥ ಜಮೀನಿನಲ್ಲಿ ಆದೇಶವನ್ನು ಮಾಡಿರುತ್ತಾರೆ. ಆ ಆದೇಶವನ್ನು ಹಿಂಪಡಿಬೇಕು, ಕಾಮಗಾರಿಯನ್ನು ನಿಲ್ಲಿಸಬೇಕು. ಆ ಬೆಳೆ ನಾಶಿ ಮಾಡೋದನ್ನು ಅಲ್ಲಿಯ ಊರಿನ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಬೆಳೆಯನ್ನು ಕುರಿ ಮೇಯಿಸಲಿಕ್ಕೆ ತಯಾರು ಮಾಡಿದ್ರು. ಅದನ್ನು ಕೂಡ ತಡೆದೀವಿ. ಬೆಳೆ ಈಗ 2.5 ತಿಂಗಳಿದ್ದು ಎಲ್ಲ ಭೂಮಿ ಸುಖಿಯಾಗಿದೆ. ಆದರೆ ಅಚನೂರು ಸೀಮಾದ 24 ಸರ್ವೆ ನಂಬರಿನಲ್ಲಿ 26 ಎಕರೆ ಇದೆ. ನಂದಾಪುರ ಸರ್, ಅಚನೂರು ಸೀಮಾದ 24 ಸರ್ವೆ ನಂಬರ್ದಲ್ಲಿ 26 ಎಕರೆ ಜಮೀನಿದೆ. ಅದು ಉಳುಮೆ ಮಾಡೋಕ್ಕೆ ಬರೋದಿಲ್ಲ, ಅದು ಫಲವತ್ತಾಗಿಯೂ ಇಲ್ಲ. ಆ ಜಮೀನಿನಲ್ಲಿ ಈ ಎರಡು ನಿಗಮದ ಈ ಒಂದು ಶಾಲೆ ಮತ್ತು ಈ ಕುರಿ ಸಾಕಾಣಿಕೆಯನ್ನು ಅಲ್ಲಿಗೆ ಸ್ಥಳಾಂತರ ಪಡಿಸಬೇಕು ಅಂತ ಹೇಳ್ಕೇಟ ನಮ್ಮ ರೈತ ಪರ, ದಲಿತ ಪರ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಯ ಒತ್ತಾಯ. ಅಕಸ್ಮಾತ್ ಅದನ್ನೇ ಮಾಡ್ತೀವಿ, ಇಲ್ಲ ನಾವು ಕಟ್ಟಡ ಕಟ್ತೀವಿ ಅಂತಂದರೆ ದಲಿತರನ್ನು ಕೈಬಿಡಿ, ಇತರನ್ನು ಕೈಬಿಡಿ, 256 ಎಕರೆ ಜಮೀನನ್ನು ಸಂಪೂರ್ಣವಾಗಿ ಹದ್ದುಬಸ್ತು ಮಾಡಬೇಕು. ಹದ್ದುಬಸ್ತು ಮಾಡಿ ಸರ್ಕಾರದ ಸುಪರ್ದಿಗೆ ಪಡಿಬೇಕು. ಅಕಸ್ಮಾತ್ ಸುಪರ್ದಿಗೆ ಇಷ್ಟೇ ಜಮೀನನ್ನು ಸುಪರ್ದಿಗೆ ಪಡೆದಾದ್ರೆ ಉಗ್ರ ಹೋರಾಟ ಮಾಡ್ತೀವಿ, ಎಚ್ಚರಿಕೆಯಿಂದ ಹೇಳ್ತೀವಿ ಇದನ್ನು. ಈ 256 ಎಕರೆ ಜಮೀನನ್ನು ಹಾಗೆ ಬಿಟ್ಟದ್ದೇ ಆದರೆ ನಮ್ಮ ಕಾಮಗಾರಿ ಪ್ರಾರಂಭ ಆಗೋದಿಲ್ಲ. 256 ಎಕರೆ ಜಮೀನನ್ನು ನೀವು ಸರ್ವೆ ಮಾಡಿರಿ, ಹದ್ದುಬಸ್ತು ಮಾಡಿಕೊಡ್ರಿ. ಆ 24 ಸರ್ವೆ ಮೇಲೆ 26 ಎಕರೆ ಇದೆಯಲ್ಲ, ನಾವು ನಿಮಗೆ ಕೈ ಜೋಡಿಸ್ತೀವಿ, ಅಲ್ಲಿ ಕಟ್ಟಡ ಪ್ರಾರಂಭ ಮಾಡಿರಿ. ಈ ಆದೇಶ ರದ್ದಾಗಬೇಕು, ಕಟ್ಟಡ ಕಾಮಗಾರಿ ರದ್ದಾಗಬೇಕು. ಆದೇಶವನ್ನು 24 ಸರ್ವೆ ನಂಬರ್ದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶ ಮಾಡಬೇಕಂತೇಳಿ ಮನವಿ ಮಾಡ್ತೀವಿ. ಈ ಸಂಪೂರ್ಣ ಮಾಹಿತಿಯನ್ನು ನನ್ನ ಎಲ್ಲ ದಲಿತ ಸಂಘ, ರೈತಪರ ಸಂಘ, ಪ್ರಗತಿಪರ ಸಂಘಕ್ಕೆ ಗಮನಕ್ಕೆ ತರಲು ನಾನು ಇಚ್ಛೆ ಪಟ್ಟು ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್, ಜೈ ಭೀಮ್.